ನನ್ನ ನೀನು ನಿನ್ನ ನಾನು ಆಡಿಕೊಂಡು ಕೂಡಿಕೊಂಡು ಆಸೆಯ ತೀರದೆಂದು ಚಂದಮಾಮ, ಆಸೆಯ ತೀರದೆಂದು ಚಂದಮಾಮ.
ಏನವಾ ಸುಬ್ಬಿ, ಭಾರಿ ಚಂದ ಹಾಡು ಹಾಕೊಂಡು ಹೊಂಟಿದಿ. ಆ, ಬಟ್ಟೆ ಹೊತ್ಕೊಂಡು ಹೊಂಟಿಯಲ್ಲ ಅವ್ವ ಇಲ್ಲಿಗೆ?
ಹ್ಞೂ ನಾವು ಅಕ್ಕ, ಬಟ್ಟೆ ತಂದಿ ನೋಡು. ಹ್ಞೂ, ಬಟ್ಟೆ ಹೊಕ್ಕೊಂಡು ಹೋದ್ರಾಯ್ತು ಅಂತ ಹೇಳಿ ಬಂದಿ ನೋಡ್ವಾ ಇಲ್ಲೇ. ಹ್ಞೂ, ಮತ್ತೆ ನೀರೇ ಇಲ್ಲ ಮನ್ಯಾಗ, ಅದಕ್ಕೆ ಇಲ್ಲೇ ಒಂದಿಸು ಸಿಸ್ ನೀರು ತೊಗೊಂಡು ಹೊಕ್ಕೊಂಡು ಹೋದ್ರಾಯ್ತತ್ತ ಬಂದಿ ನೋಡ್ವಾ.
ಏ ಬೋಳಿ, ಇಲ್ಲಿ ಬಟ್ಟೆ ಒಗಿಲಕ್ ಬಂದೇನ ನೀನು? ಅಲ್ಲ ಕೋಳಿ, ಇಲ್ಲಿ ನೀರೇ ಇಲ್ಲ ಒಯ್ಲಕ, ಆ, ನೀ ಬಟ್ಟೆ ಒಗಿಲಕ ಬಂದಿಯಲ್ಲ, ಎಷ್ಟು ಚೆನ್ನಾಗಿದ್ದಿರ್ಬೇಕು ನೀ. ಹಾ.
ಹ್ಞೂ, ಯಾಕವ ರತ್ನವಕ್ಕ, ನಿನಗೇನಾಯ್ತು ಅಂತ ಪರಿ? ನಾ ಬಟ್ಟೆ ತೊಗೊಂಬಂದ್ರೆ ಅಲ್ಲ, ಇಲ್ಲೇ ಎಲ್ಲರೂ ಕೊಡ್ದಾಗ ಇಸಿಸ್ ನೀರು ತೊಗೊಂಡು ಹೊಕ್ಕೊಂಡು ಹೋದ್ರಾಯ್ತತ್ತ ಬಂದಿ ನೋಡ್ವಾ.
ಯವ್ವ ಸುಬ್ಬಿ, ಭಾರಿ ಐಡಿಯಾ ಮಾಡಿ ನೋಡಿಲ್ಲ. ಇಷ್ಟು ದಿನ ನನಗೆ ಇದು ಗೊತ್ತೇ ಆಗಿಲ್ಲ ನೋಡಲೆ. ಹಾ, ಚಲೋ ಐಡಿಯಾ ಅದ ನೋಡಿದು. ಆ, ಇಲ್ಲೇ ಬಟ್ಟೆ ತಗೊಂಬಂದು ಎಲ್ಲರೂ ಕುಡ್ದನು ಇಷ್ಟು ನೀರು ತಗೊಂಡು ಹೊಕ್ಕೊಂಡು ಹೋದ್ರೆ ಬಟ್ಟೆ ಮುಗದೆ ಹೋತಾವ. ಮತ್ತೆ ಮನಿ ಒಂದು ನಾಲ್ಕು ಕೊಡ ನೀರು ತಗೊಂಡು ಹೋಗೋದ್ರ ತಗ್ತದ ನೋಡುವ. ಹ್ಮ್ ಹಂಗೆ ಮಾಡ್ಬೇಕು ತಡಿ. ಯವ್ವ, ನೀ ಎಲ್ಲರೂ ಕುಡ್ದನು ನಾಲ್ಕು ನಾಲ್ಕು ಚರಿ ನೀರು ತಗೊಂಡು ಬಟ್ಟೆ ಒಗಿಲಕ ಇಲ್ಲಿ ನಳನೇ ಬಂದಿಲ್ಲ. ಆ, ಬಟ್ಟೆ ಒಗಿಲಕ ತಯಾರಾಗ್ಯಾರ ಇಬ್ರು ಸುದ್ದಾರ. ಮಂದು ಹರದಾಗೆ ಬಂದು ನಿಂತೀನಿ ಇಲ್ಲಿ ನೀರು ಒಯ್ಬೇಕಂತ ಹೇಳಿ. ಈ ಹಾಟೆ ಎಲ್ಲಿ ಸತ್ತಾನೆ ಏನೋ, ನೀರು ಬಿಡಕ್ಕೆ ತಯಾರಿಲ್ಲ. ಹ್ಞೂ, ಕರೆ ನೋಡ ನೀನು. ಆ, ಒಂದು ಮುಂಜಾನೆ ಬಂದು ನಿಂತೀವಿ, ಇನ್ನ ತಕಾದ್ರೂ ನೀರೇ ಬಿಡಲಾಗ್ಯಾನ. ಎಲ್ಲಿಗಾರ ಹೋಗಿರ್ಬೇಕಾ ಯವ್ವ ಇವ? ಆ, ನ- ನಳ ಬಿಡ ಶಾಂತಪ್ಪ. ಆ, ಬಂದೇ ಇಲ್ಲ ನೋಡಿ ನಾನು. ಏ, ಆ ಹಾಟೆ ಎಲ್ಲಿ ಕುಡಿದು ಬಿದ್ದಾನ, ಏನು ಮಾಡ್ಯಾನ ಯಾರಿಗೆ ಗೊತ್ತದ. ಆ, ಇಲ್ಲಿ ನೋಡಿ, ಇಲ್ಲಿ ಏಸ್ ಕೊಡಪ್ಪ ನಿಂತು ಹೋಗ್ಯಾರ ಹೆಂಗಸರು. ಬಂದ್ರೆ ಬಿಡ್ತಾರ ನಿಮ್ಮ ಮಗ ಬಟ್ಟೆ ಒಗಿಲಕ? ಬಟ್ಟೆ ಒಗಿಲಕ ಬಂದಾರ ಇಬ್ರು ಸುದ್ದಾರ ಅಲ್ಲಾಡ್ಕೊತ.
ಏ ಯಾಕ ಶಾಂತವಕ್ಕ, ಯಾಕ ಹೆಂಗೆ ಮಾತಾಡ್ತೀಯಲ್ಲ? ಹಾಂ, ನಿನಗೇನು ತ್ರಾಸ ಆಗ್ತದ? ನಾವು ಬಟ್ಟೆ ತೊಗೊಂಬಂದ್ರೆ ನಮ್ಮ ಇಷ್ಟ ಅದ, ನಾವು ಬಟ್ಟೆ ತರ್ತೀವಿ, ಕೊಡಪನ ತರ್ತೀವಿ. ಹ್ಞೂ, ನೀ ಮನೆಗೆ ಹೋಗಲ್ಲ ಬಟ್ಟಿ? ಹಂಗೆ ನಾವು ಇಲ್ಲಿ ಹೋಗಿತೀವಿ.
ಏ ಮಿಟಕ್ಲಾಡಿ, ನಿನ್ನಂತರ ಆರತ್ತೆ ಅವನು ನೀರು ಬಿಡಲ್ಲ ತಗೋ. ಹಾಂ, ಇಲ್ಲೇನೋ ಅಂತಾರಲ್ಲ, ಮುಕುಳಿ ತಗೊಳಕ್ಕೆ ನೀರಿಲ್ಲ, ಈಕೆ ಬಟ್ಟೆ ಒಗಿತಾತ ಬಟ್ಟೆ. ಏನ್ ದಿನ ಬಟ್ಟೆ ಒಗಿಬೇಕತ್ತೇನು ಬರ್ದಿಟ್ಕೊಂಡೇನು?
ಯವ್ವ, ಅಂದ್ರೆ ನೀ ಮುಕುಳಿ ತಗೊಳ್ಳಲ್ಲ, ಹಂಗೆ ಇರ್ತೇನೆ ದಿನ?
ಯಾಕ ರಂಡಿ, ಯಾಕ ಹೆಂಗ್ ಮಾತಾಡಕತ್ತಿಲ್ಲ? ನೀನು ಇಕ್ಕಸ್ ಅಂದ್ರೆ ನೋಡ್ ಮತ್ತೆ ಇವಾಗ ಇದೇ ಕೊಡಾತ ಅಂತ ಕೇಸಿಂದ. ಹಾಂ, ಚಸ್ಮಾನೆ ಹೊಡೆದು ಹೋಗ್ಬೇಕು. ಅಲ್ಲ ಬೋಳಿ, ಆ, ಬಟ್ಟೆ ಒಗಿಲಕ ಚಸ್ಮಾ ಹಾಕೊಂಡು ಸೋಪ್ ಮಾಡ್ಕೊಂಡು ಬಂದಿಯಲ್ಲ, ಜರರ ಕವರ್ ಅದ ನಿನಗ?
ಯಾಕ ಶಾಂತವ, ನಿನಗೇನು ಹರ್ಕದಿಂತ ಅಂತ ಪರಿ? ನನ್ನ ಬಟ್ಟೆ ತಗೊಂಡು ನೀ ಏನು ಮಾಡ್ತಿ? ನಾ ಎಂಥವ್ರ ಬಟ್ಟೆ ಉಟ್ಕೊಂಡ್ ಬರ್ತೀನಿ, ಹೆಂಗಾರ ಬರ್ತೀನಿ. ನೀ ಏನು ಭಾರಿ ಮದುವೆಗೆ ಹೋಗೋರಂಗೆ ರೆಡಿ ಹಾಕಿ ಬಂದಿಲ್ಲ ನೀನು, ಹಂಗೆ ನಾನು.
ಅಯ್ಯೇ ಬೋಳಿ, ಯಾನಿಗೆ ನೋಡಕ್ ಬಂದೇನು ಯಾರಿಗೂ ಗೊತ್ತ ತಗೋ. ಆ, ಶಾಂತವಕ್ಕ ಹಂಗೆ ಕಂತಿದಿ. ಆಕಿ ಹಂಗೆ ನಿಲ್ ತಗೋ. ಆ, ಅಲ್ಲ, ಆಕಿನ ಇಷ್ಟ ಅದ, ಆಕಿನ ಬಟ್ಟೆ, ಆಕಿನ ಚಸ್ಮಾ, ಆಕಿಂದ ಲಂಗ ಜಂಪರ, ನಿನ್ ಯಾಕೆ ಬೇಕದೆಲ್ಲ ತಗೊಂಡು ಏನ್ ಮಾಡ್ತಿದ್ದಿ ನೀನು? ಅಗದಿ ಏನ್ ರೆಡಿ ಆಗಿ ಬಂದಿಯಲ್ಲ, ಯಾಕೆ ಎಲ್ಲಿಗಾರ ಹೊಂಟಿಯ ಇವತ್ತ? ಅಯ್ಯ, ನಾನು ಇವತ್ತ ಮದುವೆಗೆ ಹೋಗ್ಲಕತ್ತೀನಿ, ಅದಕ್ಕೆ ಹೋಗೋದ್ರಾಗ ಒಂದು ನಾಲ್ಕು ಕೊಡಕ್ಕೆ ನೀರೆಲ್ಲ ತೊಗೊಂಡು ಹೋಗಿಟ್ರೆ ಅಂತ ಹೇಳಿ ಒಂದು ಮುಂಜಾನೆ ರೆಡಿಯಾಗಿ ಬಂದೀನಿ. ಮತ್ತೆ ಆಮೇಲೆ ಮನೆಗೆ ಹೋಗಿ ತಯಾರಾಗೋದಾಗಲ್ಲ ಅಂತ ಹೇಳ್ಕೇಸಿಂದ ಈ ಹಠ ನೋಡಿದ್ರೆ ನಾನು ನೀರೇ ಬಿಡಲಾಗ್ಯಾನ. ಇನ್ನು ಎಲ್ಲಾರ ಸತ್ತಾನೇನೆ ಇವತ್ತಾಯಿ. ಅಯ್ಯ, ಅಂದ್ರೆ ಮುಂಜಾನೆ ಹಿಡಿದು ಬಂದು ಕೂತಿಯೇನ ಅಂದ್ರೆ? ಅಯ್ಯೋ, ಒಂದು ಮುಂಜಾನೆ ಹಿಡ್ದ ಬಂದು ಕೂತೀನಿ ನಾನು, ನೀರು ಬಿಡಕ್ಕೆ ತಯಾರಿಲ್ಲ. ಇವ. ಎಲ್ಲರ ಹೋಗಿ ಸತ್ತಿರ್ಬೇಕು ನೋಡು. ಆ, ಅಲ್ಲ, ಈ ಮಂದಿ ಕೊಡ ಇಟ್ಟು ಹೋಗ್ಯಾರ, ಆ, ಇನ್ನ ಈ ಮಂದಿ ಬಂದ್ರಂದ್ರ ಏನೋ ಏನು ಮಾಡ್ತಾರೆ ಏನೋ ಯಾರಿಗೆ ಗೊತ್ತದ.
ಹಾಂ, ಏನು ನಡೆದವ? ಎಲ್ಲರೂ ಏನೋ ಮಾತುಕತೆ ನಡೆಸಿರಲ್ಲ ನಿಂತ ಕಸಿಂದ.
ಯಾ ಬಾಯವ, ನೀ ಒಬ್ಬಕ್ಕೆ ಕಡಿಮೆ ಇದ್ದಿದ್ದು ನೋಡು. ಹ್ಞೂ, ಕೇಳಾಕ ಆ, ಏನಿಲ್ಲ, ಸುಮ್ ಕೂತೀವಿ ನೋಡು. ಏಸ್ ಕೊಡ ಇಟ್ಟಿರ್ತಾಳೆ ಎಣಸ್ಲಕತ್ತೀವಿ ನೋಡು. ಬಾ, ನೀನು ಎಣಸಕತ್ತಿ ಬಾ.
ಇವ ನಾ ಯಾಕೆ ಕೊಡೆ ಅನ್ಸ್ಲೇ ಇವ? ನನಗೇನು ಮಾಡೋ ಕೆಲಸ ಇಲ್ಲ ನಿನ್ನಂಗೆ ಮುಂಜಾನೆ ಕೇಸಿಂದ ತಯಾರಾಗಿ ಬಂದ ಕೇಸಿಂದ ನಿಂದಿರ್ಲಕ್ಕ. ನನಗೆ ಗೊತ್ತದ, ಅವ ಏನೋ ಸಂಜೆ ನಾಲ್ಕಕ್ಕೆ ಬಿಡ್ತೀನಿ ಅಂತ ಹೇಳ ನೀರು. ಅದಕ್ಕೆ ಮುಂಜಾನೆ ಬಂದು ಕೊಡ ಪಾಳಕ್ಕೆ ಹಚ್ಕೆ ಹೋಗಿನಿ. ನಾಲ್ಕಕ್ಕೆ ಬರ್ತೀನಿ ಏನ ಸುಮ್ಮ ಈ ಕಡೆ ಹೊಂಟಿದ್ದೆ ಅಂಗಡಿಗೆ, ಯಾಕೆ ನಿಂತಿರ ಅಂತ ಹೇಳಿ ಕೇಳಕ್ಕೆ ಬಂದೆ.
ನೀರು? ತಾಯಿ, ಇದಂತ ಕತ್ತಿ ಹಣಿ ಬರ ಇವ ತಾಯಿ. ನಾ ಆಕಿ ಶಾಂತ ಬಂದು ನಿಂತಿದ್ಲು, ನೀರು ಬಿಡಂಗ ನಾನೀಗ ಅಂತ ಹೇಳ್ಕೇಸಿಂದ ನಾ ಮನ್ಯಾಗ ರೊಟ್ಟಿ ಮಾಡೋದು ಬಂದ್ ಕೈಯಲ್ಲಿ ನಿಂತೀನಿ. ನಾ ಹಡಿಬಿಟ್ಟು ಹಟೆ ಇನ್ನ ನಾಲ್ಕು ಬಿಡ್ತ ನಾ ನೀರು ಅವನಿಗೇನು ಬರ್ಬಾರ್ದು ಅಂದದ ಇವ ತಾಯಿ, ನಾಲ್ಕು ಬಿಡ್ಲಕ್ಕ ಯಾಕೆ ಈಗ ಬಿಡಲ್ಲತ್ತೆ ನೀರು?
ಅಯ್ಯ, ಅಲ್ಲೇನೋ ರಿಪೇರಿ ಆಗ್ಯದತ್ತ, ಅವ ರಿಪೇರಿ ಮಾಡಕತ್ತಾನ, ಅದಕ್ಕೆ ನಾಲ್ಕಕ್ಕೆ ಬಿಡ್ತೀನಿ ತೋಯಕ್ಕ ತಂದಿದ್ದ. ಅದಕ್ಕೆ ಕೊಡ್ಪಾನ ಏನದಂದ್ರೆ ತಂದ ಕೇಸಿಂದ ಪಾಳ್ಯಕ್ಕೆ ಹಚ್ಕೆ ಹೋಗಿದ್ದೆ ನಾನು. ಯಾಕೆ ನಿಮಗೆ ಗೊತ್ತಿಲ್ಲೇನು?
ನಮಗೆ ಗೊತ್ತಿಲ್ವಾ ಇವ? ನಾ ಈಕಿ ಶಾಂತ ಬಂದ ಅಂತ ಕೇಸಿಂದ ಬಂದೆ ನೋಡು. ಯಾ ಬುಬುಡಿ, ನಾನು ಬಾ ಅಂತ ಹೇಳಿದ್ನಲ್ಲ, ನಾ ಬಂದಿಂದ್ರೆ ನೀನು ಬಾ ಅಂತ ಹೇಳಿ ಬರ್ಬೇಕಂತ ರೂಲ್ಸ್ ಗೀಲ್ಸ್ ಅದ ಏನು? ನಿನಗೆ ಕೆಲಸ ಎಲ್ಲ ಬಂದಿದ್ದಿ ನನ್ನ ಮ್ಯಾಗ ಹೇಳ್ತಾಳ ಈಗ ಹಗ್ಗದಂಡೆ ಹಗ್ಗದಂಡಿ. ಹೇಗ ಅಂತವ ನೀ ಸೀದಾ ಮಾತಾಡ ಮತ್ತೆ ಹೇಳ್ತೇನೆ ಈಗ. ಯಾಕೆ ಹೆಂಗೆ ಕಾಣತ್ತದ ನಿನ್ ಕಣ್ಣಿಗೆ? ಯಾಕಡೆ ಬೇಕು ಕಡೆ ಮಾತಾಡಕತ್ತಿಲ್ಲ ನೀ ಎಲ್ಲರ ಆ ರೂಪಿ ಮಾತಾಡ್ದಂಗೆ ತಿಳ್ಕೊಂಡು ಏನ್ ನನಗೆ?
ಏ ಸವಿತಕ್ಕ, ಯಾಕ ನೀನು ನನ್ನ ಹೆಸರಾಕ ನಡ್ಬಾರ್ದು ತೊಗೊತಿದ್ ನೀನು? ನಿನಗೆ ಶಾಂತವ ನಡ್ಬಾರ್ದು ಜಗಳ ನಡೆದ, ನೀವಿಬ್ಬರು ಜಗಳ ಆಡ್ಕೊರಿ, ನನ್ನ ಹೆಸರಾಗ ತೋತಿದ ನೀನು? ಬಂದು ಕೊಟ್ಟನೆ ಅಂದ್ರೆ ನೋಡಿ ಮತ್ತೆ ಈಗ ಹೇಳ್ತೀನಿ ನಿಂಗೆ.
ಕರೆಕ್ಟಾಗಿ ಹೇಳಿ ನೋಡ್ಲೆ ರೂಪಿ. ಈ ಸವಿತಾಗ ಭಾಳ ಅಂದ್ರೆ ಭಾಳ ಅದೈಕಿ ಆಕಿನ ದಿಮಾಕ, ಈಕಿನ ಸೊಕ್ಕರ ಮುರಿಬೇಕಾಗತ್ತಡಿ. ಅವಕ್ಕೆಲ್ಲ ನನ್ನ ಸೊಕ್ಕು ಮುರಿಲಕ್ಕ ನನ್ನ ಗಂಡ ನನಗೆ ಒಂದು ಮಾತು ಎದುರಾಡಂಗಿಲ್ಲ. ಮುಂಜಾನೆ ಅದಕ್ಕೆಸಿಂದ ತಯಾರಾಗಿ ಬಂದು ನಿಂತಾಳಿಲ್ಲಿ, ಮತ್ತೆ ಮಂದಿ ಹೇಳ್ತಾ ತಯಾರಾಗಿ ಬಂದೀವಿ, ಹಂಗೆ ಬಂದಿರಿ ಹಿಂಗೆ ಬಂದಿರ ಅಂತ ಹೇಳಿ. ಏನು ಯಾರ ಬಲ್ಲಿ ಎಲ್ಲಾರು ಸೀರೆ ನಿನ್ ಬಲ್ಲಿ ಅದ ಉಟ್ಕೊಂಡ್ಕೆ ಬಂದು ನಿಂತಾಳಿಲ್ಲಿ ಸೋ ಮಾಡ್ಕೋತ. ಏ ನನ್ನ ಬೋಸಡಿ ಒಯ್ದು, ನನ್ನ ಸೀರೆ ನನ್ನ ಇಷ್ಟಲೇ, ನೀ ಏನು ಕೇಳ್ತಾ ಅದೆಲ್ಲ ತಗೊಂಡು ನೀ ಏನು ಮಾಡ್ತಲೆ? ನೀ ಏನಾರ ತಂದು ಕೊಟ್ಟೇನು ಸೀರೆ ನನಗೆ ಉಟ್ಕೊಳ್ಳಕ್ಕೆ? ನನ್ನ ಗಂಡ ಕೊಡ್ಸಾನ, ನಾನು ಉಟ್ಕೊಂಡು ಬಂದು ನಿಂತೀನಿ. ನೀ ನಿನಗೆ ಅದಕ್ಕೆ ಬೇಕಾದೆಲ್ಲ ಬೇಕಾದ್ರೆ ನೋಡು, ಬೇಡ ಅಂದ್ರೆ ಕಣ್ಣು ಮುಚ್ಕೊಂಡು ಕುಂದ್ರು. ಭಾಳ ಮಾಡಕ್ ಬಂದ ಇಲ್ಲಿ. ಹಗ್ಗದ್ರಂಡಿ ಎಲ್ಲ ಹಗ್ಗದ್ರಂಡಿ, ನನಗೆ ಮಾತಾಡ್ತೀನಿ ನೀನು? ಇಲ್ಲ ನಿನಗೆ ಪಾಪ ಹೋಗ್ಲಿ ದೊಡ್ಡ ಕಳತ್ತ ಮರ್ಯಾದೆ ಕೊಟ್ರೆ ನನಗೆ ಹೆಂಗ್ ಬೇಕು ಹಿಂಗೆ ಮಾತಾಡ್ತಿದ್ದಿ. ಹಾಂ, ಮುಂಜಾನೆದ್ದು ಮಾಡೋ ಕೆಲಸ ಇಲ್ಲಾರ್ದಂಗೆ ಇಲ್ಲಿ ಬಂದು ನಿಂತ ಕೇಸಿಂದ ಊರ್ ಮಂದಿಗೆಲ್ಲ ಸೋ ಮಾಡ್ಕೊಂಡು ತೋರಿಸ್ತಾಳೆ, ನನ್ನ ಸೀರೆ ನೋಡ್ರಿ, ನನ್ನ ಜಂಪರ್ ನೋಡ್ರಿ, ಅದು ನೋಡ್ರಿ ಅಂತ ಹೇಳಿ ಮತ್ತೆ ನಮಗೆ ಅಂತ. ಯಾಕೆ ಬೋಸಡಿ ನನಗೆ ಹುಡುಕಿ ಅಗ್ಗದಂಡಿ ನೀ ಎಲ್ಲ ಅಗ್ಗದಂಡಿದ್ದೀವಿ, ನನಗೆ ಹೇಳಕ್ ಬಂದ ಇಲ್ಲಿ ಸೋ ಮಾಡ್ಕೋತ. ಹಾಂ, ನಿನ್ಗೆ ಯಾವತ್ತು ಬಾ ಅಂತ ಹೇಳ, ನಾನು ಇಷ್ಟ ಅಲ್ಲೇ ನಾನು ಬಂದು ನಿಂದಿರ್ತೀನಿ, ಮುಂಜಾನೆ ಬಂದು ನಿಂದಿರ್ತೀನಿ, ಸಂಜೆ ಬಂದು ನಿಂದಿರ್ತೀನಿ. ಅದು ಕಟ್ಕೊಂಡು ನೀ ಏನು ಮಾಡ್ತೀವಿ? ನಿಂದ ಎಟ್ಟದಾಟ ನೋಡ್ಕೊ. ಭಾಳ ಮಾತಾಡಕ್ ಬಂದ ಇಲ್ಲಿ. ಮುದಿಕಾಗಿದ್ದಿ ನಾ ಸೀರೆ ಉಟ್ಕೊಂಡು ಸೋ ಮಾಡತ್ತೀರಿ, ಮತ್ತೆ ಸಣ್ಣವ್ರು ಉಟ್ಕೊಂಡ್ರೆ ಯಾ ಅಂತ ಸೀರೆ ಉಟ್ಕೊಂಡಳ ಇಂಥ ಸೀರೆ ಉಟ್ಕೊಂಡಳ ಅಂತ ಹೇಳಿ ಅಣಗಿಸ್ಲಾಕ್ ಬರ್ತಾಳ ಊರ್ ಮಂದಿಗೆ. ನಿನ್ಗೆ ಜರರ ಖಬರ್ ಅದ ನಿನಗೆ, ಮುದಿಕಾಗಿದ್ದಿ ಹೆಂಗಿರ್ಬೇಕು ಹೆಂಗಿಲ್ಲ ಅಂತ ಹೇಳಿ ನನಗೆ ಹುಡುಕಿದಿ ತಗೋ. ಏನಿಲ್ಲ ನಿನಗೆ ಚರ್ಮನ ಸುಲಿಬೇಕಾಗ್ಯದ ನಿನಗೆ, ಅಂದ್ರೆ ಬುದ್ಧಿ ಬರ್ತದೆ ನಿನಗೆ. ಏ ವಾ ಬಿಡ ರಂಡಿ ಒಯ್ದು ಬಿಡು, ಕೂದಲ ಕಡೆ ಜಗ್ತಲೆ, ನಾನು ಮದುವೆ ಹೋಗ್ಬೇಕಾಗ್ಯದ ಬಿಡು, ಮತ್ತೆ ತಯಾರಾಗಂಗಿಲ್ಲ ಬಿಡು, ಅದೇ ಬಿಡು. ಇನ್ನೊಂದ್ಸಲ ನನ್ನ ವಿಷಯಕ್ಕೆ ಬಾ ನೀನು, ಅವಾಗ ಮಾಡ್ತೀನಂತ ನಿನಗೆ. ನಿನಗೆ ಎದಕ್ಕೆ ಬೇಕಲ್ಲೇ ಊರ್ ಮಂದಿ ಸುದ್ದಿ, ನಿನ್ ದಟ್ಟದಾಟ ನೋಡ್ಕೊಂಡಿರು. ಹಾಂ, ಭಾಳ ಹೇಳಕ್ ಬಂದ ಇಲ್ಲಿ. ಇನ್ನೊಂದ್ಸಲ ಮಾತಾಡಿ ನನ್ನ ಬಗ್ಗೆ, ಅವಾಗ ನೋಡಿ ನೀನು ಹೆಂಗೆ ಮಾಡ್ತೀನಂತ. ಇವಾಗ ಒಂದೇ ಕಣ್ಣು ಗುದ್ದಿನಿ, ಇನ್ನೊಂದೇ ಇನ್ನೊಂದು ಕಣ್ಣು ಗುದ್ದಿ ಕಳಿಸ್ತೀನಿ ಮತ್ತೆ. ಹಗ್ಗದಂಡಿ ಒಯ್ದು ಎಂತ ಹೆಂಗ್ಸದಿ ನಿನ್ನ ಹೆಂಗ್ಸ ಕಬರಿಗಡಿ ಹೆಂಗ್ಸ. ಅಲ್ಲ ಮದುವೆ ಹೋಗ್ಬೇಕಾಗ್ಯದ, ತಯಾರಾಗಿ ಬಂದು ಕೂತೀನಿ, ಹಿಂಗೆ ಮಾಡ್ದಲ್ಲ. ಹಾಂ, ಮಾಡ್ತೀನಿ ತಡಿಯಲ್ಲ, ನೀನು ಮನೆ ಕಡೆ ಬಾ ನೀನು, ಅವಾಗ ಮಾಡ್ತೀನಿ ನಿನಗೆ.
ಏ ಅವ್ವ, ಏನು ಜಗಳ ಆಡ್ತೀರಿ ಅವ್ವ ತಾಯಿ, ಬೀದಾಗ ನಿಂತು ಬಿಡ್ರಿ ಸಾಕು.
ಬೋಳವ, ನಿನ್ನಿಂದ ನೋಡಿ ಹೋಯ್ತಲ್ಲ ಜಗಳ ಆಗಿದ್ದು. ನೀ ಬರ್ಲಿಲ್ಲ ಅಂದ್ರೆ ಈ ರಂಡ್ಯಾರು ಸುಮ್ ಕುಂದಿರ್ತಿದ್ರು. ಹ್ಞೂ, ನೀ ಬಂದ ಕೇಸಿ ನೀರು ಬಿಡಲ್ಲ ಅಂತ ಹೇಳಿ ಅದಕ್ಕೆ ನೋಡಿ ಇವ್ರು ಜಗಳ ಆಡಕ್ಕೆ ಶುರು ಮಾಡಿದ್ರು ನೋಡಿ ಇವರು.
ಅದೇನೋ ಅಂತಾರಲ್ಲ, ಕುಣಿಲಕ್ಕೆ ಬರೋರು ನೆಲ ಡೊಂಕಂದಿರತ್ತ ಹಂಗಾಯ್ತು. ಯಾಕ ಬಿಸ್ಲಾಗ ನಿಂತೀರಿ ಅಂತ ಹೇಳಿ ಪಾಪತೆ ಹೇಳಕ್ ಬಂದ್ರೆ ನನ್ನ ಮ್ಯಾಗ ಬರ್ತೀರನು? ಹ್ಞೂ, ಇನ್ನೊಂದಿಟ್ಟು ಗುದ್ದಾಡ್ರಿ ಯಾವಾಗ ಬೇಡ ಅಂದ. ಅವ ನಿಮ್ಮ ಹೋಗು ಮಡಿಸ್ಕಡಿ ಹೆಂಗಸರ ಒಯ್ದು ಹೋಗು.